ಅದಕ್ಕಿಂತಲೂ ಮೊದಲು ಇಲ್ಲಿ ತುಂಬಾನೇ ನಮ್ಮ ಪೇರೆಂಟ್ಸ್ ಇದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ. ಒಂದು ಮಾತು ನಾನು ಹೇಳುವುದು ಬಹುಶಃ ನಿಮಗೆ ಈಗಾಗಲೇ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು. ತುಂಬಾ ಜನರ ಹತ್ರ ನಾನು ಇಂಟ್ರಾಕ್ಷನ್ ಮಾಡುವಾಗ ತುಂಬಾ ಜನರು ಇದರ ಬಗ್ಗೆ ಕ್ಯಾರೆ ಮಾಡುವುದಿಲ್ಲ. ಇವತ್ತು ಏನಾಗಿದೆ, ನಮ್ಮನ್ನ ಖುಷಿಯಾಗಿ ಇಟ್ಕೊಳ್ಳಲು, ನಮ್ಮನ್ನ ಫುಲ್ಲಿ ಎಂಟರ್ಟೈನ್ ಮಾಡಿ ಹ್ಯಾಪಿಯಾಗಿ ಇಟ್ಕೊಳ್ಳಲು ಬಿಲಿಯನ್ಸ್ ಆಫ್ ಡಾಲರ್ಸ್ ಆರ್ ಏನು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. Billions of dollar world wide. Netflix ಅಲ್ಲಿ ನೋಡಿ, ಒಂದೊಂದು ಮೂವಿ ಮಿಲಿಯನ್ಸ್ ಆಫ್ ಡಾಲರ್ ಇದು. ಇತ್ತೀಚಿನ ದಿನಗಳಲ್ಲಿ ಫಿಲ್ಮ್ ಪ್ರೊಡಕ್ಷನ್ ನೋಡಿ, ಹಾಲಿವುಡ್ ಬಿಡಿ, ಬಾಲಿವುಡ್ ಅಲ್ಲಿ ನೋಡಿ ಅಥವಾ ಇಲ್ಲಿ ನಮ್ಮ ಕನ್ನಡದ್ದೇ ನೋಡಿ, minimum hundred crores, two hundred crores, three hundred crores. ಈ ಎಂಟರ್ಟೈನ್ ನ ಹಿಂದೆ ಕೋಟಿ ಗಟ್ಟಲೆ ರೂಪಾಯಿಗಳನ್ನ ಖರ್ಚು ಮಾಡ್ತಾರೆ. ಯಾಕೆಂದ್ರೆ ನಮಗೆ ಖುಷಿ ನೀಡಲು, ನಮ್ಮನ್ನ ಹ್ಯಾಪಿಯಾಗಿ ಇಡ್ಲಿಕ್ಕೆ. ಹಾಲಿಡೇ ಪ್ಯಾಕೇಜಸ್ಗಳು, ಯಾವ ಯಾವ ಹಾಲಿಡೇ ಪ್ಯಾಕೇಜಸ್ ಎಲ್ಲ ಪ್ಯಾಕೇಜ್ ಮಾಡಿ ಬಿಡ್ತಾರೆ. ಯಾಕೆ? ಲೆಜರ್, ನಮಗೆ ಒಂದು ಖುಷಿಯಲ್ಲಿ ಇಡ್ಲಿಕ್ಕೆ. ಆದ್ರೆ ನಿಮ್ಮಲ್ಲಿ ಎಷ್ಟು ಜನರಿಗೆ ಗೊತ್ತಿದೆ ಅಂತ ನನ್ಗೆ ಗೊತ್ತಿಲ್ಲ. ಒಂದು ವೇಳೆ ಈ ಬಿಲಿಯನ್ಸ್ ಆಫ್ ಡಾಲರ್ಸ್ ಈ ಎಂಟರ್ಟೈನ್ಮೆಂಟ್ಗೆ ನಮಗೆ ಖುಷಿಯಲ್ಲಿ ಇಡಲು ಖರ್ಚು ಮಾಡಬಹುದಾದರೆ, ಯಾಕೆ ಈ ಜಗತ್ತಿನಲ್ಲಿ ಮೆಡಿಕಲ್ ಡ್ರಗ್ ಅತ್ಯಂತ ಹೆಚ್ಚು ಸೇಲ್ ಆಗುವ ಮೆಡಿಕಲ್ ಡ್ರಗ್ ಆಂಟಿ ಡೆಪ್ರೆಸೆಂಟ್ ಯಾಕೆ? Why? Because by twenty thirty the world's major issue, major problem will be depression. ಎರಡು ಸಾವಿರದ ಮೂವತ್ತಕ್ಕೆ ಇಡೀ ವಿಶ್ವದ ದೊಡ್ಡ ಸಮಸ್ಯೆ ಡಿಪ್ರೆಷನ್. ಆದರೆ ನಾವು ಅದನ್ನ ಕ್ಯಾರೆ ಮಾಡೋದಿಲ್ಲ. ಎಷ್ಟು ಜನ ನಿಮ್ಮ ಮಕ್ಕಳು ಇಲ್ಲಿ ಶಾಲೆಗೆ ಹೋಗ್ತಾರೆ? ಕೆ ಜಿಯಿಂದ ಹಿಡಿದು ಎಸ್ ಎಸ್ ಎಲ್ ಸಿಯವರೆಗೆ. ನಾವು ಶಾಲೆಗೆ ಹೋಗುವಾಗ ಯಾವಾಗಲಾದ್ರೂ ನೀವು ನೋಡಿದ್ದೀರಾ ಸೈಕಾಲಜಿಸ್ಟ್ ಇದ್ರಾ? ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಸೈಕಾಲಜಿಸ್ಟ್ ಇದ್ರಾ? ಇಲ್ಲ. ಇವತ್ತು ಇವತ್ತು ಒಂದು ಸಾವಿರ ಮಕ್ಕಳಿರುವ ಸ್ಕೂಲಲ್ಲಿ ಹತ್ತು ಸೈಕಾಲಜಿಸ್ಟ್ ಇದ್ದಾರೆ. ಹತ್ತು ಸೈಕಾಲಜಿಸ್ಟ್. ಯಾಕೆ? ಯಾಕಂದ್ರೆ ಮಕ್ಕಳು ಪ್ರಾಬ್ಲಮ್ ಅಲ್ಲಿದ್ದಾರೆ. ಮಕ್ಕಳು ಪ್ರಾಬ್ಲಮ್ ಅಲ್ಲಿದ್ದಾರೆ, ಕಾರಣ ಪೇರೆಂಟ್ಸ್ ಕೂಡ ಪ್ರಾಬ್ಲಮ್ ಅಲ್ಲಿದ್ದಾರೆ. ಇದು ಮೇಜರ್ ಪ್ರಾಬ್ಲಮ್. ನಾವು ಇವತ್ತು ತುಂಬಾ ಚೆನ್ನಾಗಿ ಯೋಚನೆ ಮಾಡುವಂಥದ್ದು. ಕೋವಿಡ್ನ ಮೊದಲು ಬಹುಶಃ ಆ ಸಮಸ್ಯೆ ಹಿಂತ್ ಸ್ವಲ್ಪ ಕಡಿಮೆ ಇತ್ತು. ಕಳೆದ ನಾಲ್ಕೈದು ವರ್ಷಗಳಲ್ಲಿ ಬಹಳಷ್ಟು ಫಾಸ್ಟ್ ಆಗಿದೆ. ಕಾರಣ ಏನೆಂದ್ರೆ ನಮಗೆ ಟೈಮ್ ಇಲ್ಲ. ನಾವು ಚಂದ್ರಲೋಕಕ್ಕೆ ಹೋಗಿದ್ದೇವೆ, ಚಂದ್ರಲೋಕಕ್ಕೆ ಹೋಗ್ತೇವೆ, ಆದರೆ ನಮ್ಮ ನೆರೆಮನೆಯವರ ಹತ್ತಿರ ಗುಡ್ ಮಾರ್ನಿಂಗ್, ಹಲೋ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಚಂದ್ರಲೋಕಕ್ಕೆ ಹೋಗ್ಲಿಕ್ಕೆ ಟೈಮ್ ಇದೆ. ಇವತ್ತು ಇಷ್ಟು ಫಾಸ್ಟ್ ಕಮ್ಯುನಿಕೇಶನ್ ಅಲ್ಲಿ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸಿದ ಕೂಡಲೇ we are expecting blue tick.
Blue tick. ಯಾಕೆ ನಮಗೆ ಅಷ್ಟು ಲೋನ್ಲಿನೆಸ್ ಕಾಡ್ತಾ ಇದೆ? ಅಷ್ಟು ಲೋನ್ಲಿನೆಸ್ ನಮಗೆ ಕಾಡ್ತಾ ಇದೆ. ಈ ಮಾತನ್ನ ವಿಶೇಷವಾಗಿ ಪೇರೆಂಟ್ಸ್ ದಯಮಾಡಿ ಗಮನದಲ್ಲಿ ಇಟ್ಟುಕೊಳ್ಳಿ. ಇದು ಒಂದು ದೊಡ್ಡ ಪ್ರಾಬ್ಲಮ್. ಮುಂದಿನ ದಿನಗಳಲ್ಲಿ ನಮ್ಮ ಜೀವನದ ದಿಕ್ಸೂಚಿಯೇ ತಪ್ಪುವಂತೆ ಮಾಡುವಂತಹ ಒಂದು ದೊಡ್ಡ ಪ್ರಾಬ್ಲಮ್. ನಂಬರ್ ಟೂ, ಎರಡನೇದು, ನಮಗೆ ನಮ್ಮ ಮುಂದೆ ಒಂದು ದೊಡ್ಡ ಚಾಲೆಂಜ್ ಇದೆ. ಆ ಚಾಲೆಂಜ್ ಏನೆಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇಲ್ಲಿ ನೀವು ಎಷ್ಟು ಇಂಜಿನಿಯರ್ ಇದ್ದೀರಿ, ಎಷ್ಟು I T professionals ಇದ್ದೀರಿ ನನ್ಗೆ ಗೊತ್ತಿಲ್ಲ, ಆದರೆ this is going to be a challenge. ನಿಮಗೆ ಒಂದು ಮಾತನ್ನ ಹೇಳ್ತೇನೆ, ಚಾಲೆಂಜ್ ಅಂತ ಹೆದರಿಸ್ಲಿಕ್ಕೆ ಹೇಳ್ತಾ ಇಲ್ಲ, ನಿಮ್ಮ ಹೆದರಿಕೆಯನ್ನು ದೂರ ಮಾಡಲಿಕ್ಕೆ ಹೇಳ್ತಾ ಇದ್ದೇನೆ. ತುಂಬಾ ಜನರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ನಮ್ಮ ಜಾಬ್ ಹೋಗ್ಬಹುದು, ನಮ್ಮ ಡೆಸ್ಕ್ ಜಾಬ್ ಹೋಗ್ಬಹುದು, ಕಂಪ್ಯೂಟರ್ ಜಾಬ್ ಹೋಗ್ಬಹುದು ಅಂತ ಇರಬಹುದು. ಆದ್ರೆ ಯಾರು ಕೂಡ ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ. ಏಯ್ಟೀನ್ ಏಯ್ಟೀನ್ ಅಲ್ಲಿ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಇಂಗ್ಲೆಂಡ್ನಲ್ಲಿ ಮೊತ್ತ ಮೊದಲ ಬಾರಿಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಈ ಮೆಷಿನ್ ಅನ್ನ ಇಂಟ್ರೊಡ್ಯೂಸ್ ಮಾಡಲಾಗಿತ್ತು ಏಯ್ಟೀನ್ ಏಯ್ಟೀನ್ ಅಲ್ಲಿ. ಆವಾಗ ಅಲ್ಲಿನ ಲೇಬರ್ಸ್ ಎಲ್ಲರೂ ಪ್ರೊಟೆಸ್ಟ್ ಮಾಡಿದ್ರು, ಮೆಷಿನ್ ಬಂದ್ರೆ ನಮ್ಮ ಕೆಲಸ ಹೋಗ್ತದೆ, ನಾವು ಬಿಡುವುದಿಲ್ಲ ಅಂತ. ಬಿಡುವುದಿಲ್ಲ. ಮೆಷಿನ್ ಅನ್ನ ಬ್ರೇಕ್ ಮಾಡಿದ್ರು, ಸಮುದ್ರಕ್ಕೆ ಎಸೆದ್ರು, ದೊಡ್ಡ ಗಲಾಟೆ ಆಯ್ತು, ಮಿಲಿಟರಿ ಬಂತು, ಒಂದೂವರೆ ಎರಡು ವರ್ಷಗಳ ಒಳಗೆ ಪ್ರಾಬ್ಲಮ್ ಆಯ್ತು. ಆದರೆ ಯು ಕೆ ಗವರ್ಮೆಂಟ್ ಹೆದರದೆ ಅದನ್ನ ಇಂಪ್ಲಿಮೆಂಟ್ ಮಾಡಿತು. ಮುಂದಿನ ಐದು ವರ್ಷಗಳಲ್ಲಿ ಜಾಬ್ ರಿಕ್ವೈರ್ಮೆಂಟ್ ಡಬ್ಬಲ್ ಆಯಿತು, ಡಬ್ಬಲ್ ಆಯಿತು, ಯಾರ್ದು ಕೆಲಸ ಹೋಗ್ಲಿಲ್ಲ. ನೈನ್ಟೀನ್ ಏಯ್ಟೀಸ್ ಅಲ್ಲಿ ಕಂಪ್ಯೂಟರ್ ಬಂದಾಗ, ಕಂಪ್ಯೂಟರ್ನ ವೇಗ ತೀವ್ರಗೊಂಡಾಗ ಎಷ್ಟೋ ಜನರು ಬ್ಯಾಂಕ್ ಎಂಪ್ಲಾಯೀಸ್ಗಳು ಐವತ್ತೆರಡು ಐವತ್ತೈದರಲ್ಲಿ we are S ಪಡ್ಕೊಂಡಿದ್ದಾರೆ, ನಮ್ಮಿಂದ ಆಗ್ಲಿಕ್ಕಿಲ್ಲ ಅಂತ, ಜಾಬ್ ಹೋಗ್ತದೆ. ಎಷ್ಟೋ ಜನ ಗವರ್ಮೆಂಟ್ ಎಂಪ್ಲಾಯೀಸ್. ಆದ್ರೆ ಈಗ ಏನಾಯ್ತು? ಕಂಪ್ಯೂಟರ್ನಿಂದ ಅದೆಷ್ಟೋ ಜಾಬ್ಸ್ಗಳು ಹೆಚ್ಚಾದವು. ಎ ಐ ಕೂಡ ಹಾಗೇನೆ ಮಾಡ್ತಾ ಇದೆ, ಜಾಬ್ ರಿಕ್ವೈರ್ಮೆಂಟ್ ಅನ್ನ ಹೆಚ್ಚಿಸ್ತಾ ಇದೆ. ಆದರೆ ಆದರೆ ನೀವು ಇಲ್ಲಿ ಅಪ್ಡೇಟ್ ಆಗುವಂತಹ ಒಂದು ಅಗತ್ಯ ಇದೆ. ನಂದು ಇದು ಏಜ್ ಅಲ್ಲ ಅಂತ ಯಾರು ಎಣಿಸ್ಬೇಡಿ. ನಂದು ಏಜ್ ಅಲ್ಲ, ನನಗೆ ಎ ಐ ಅಂತ ಏನು ಗೊತ್ತಿಲ್ಲ ಅಂತ ಎಣಿಸ್ಬೇಡಿ. ಡೆಫಿನೆಟ್ಲಿ ನಾವೆಲ್ಲರೂ ಕಲಿಬೇಕು. ಬಹಳ ಸುಲಭ ಇದೆ ಕಲೀಲಿಕ್ಕೆ. ಕೊರೋನಾ ಬಂದಾಗ ನಮ್ಮ ನೇಬರ್ ಒಬ್ರು ಇದ್ರು ನಮ್ಮ ಊರಿನಲ್ಲಿ, ಎಂಬತ್ತು ವರ್ಷ ಪ್ರಾಯ. ಮೊಬೈಲ್ ಕಂಡ್ರೆ ಅವರಿಗೆ ಕೋಪ ಬರ್ತಿತ್ತು, ಮಕ್ಕಳಿಗೆ ಗದರಿಸ್ತಿದ್ರು.
ಆದ್ರೆ ಈ ಕೋವಿಡ್ ಟೈಮಲ್ಲಿ ಅವರ ಮಕ್ಕಳ ಹತ್ರ ಮಾತಾಡ್ಲಿಕ್ಕೆ ಅವರಿಗೆ ಮೊಬೈಲ್ ಬೇಕಾಯಿತು. ಎಂಬತ್ತರ ಹರೆಯದಲ್ಲಿ ಎಷ್ಟು ಫಾಸ್ಟ್ ಕಲಿತ್ರೆ ಅಂದ್ರೆ, ಇವಾಗ ಅವರು eighty five year old full expert ಆಗಿದ್ದಾರೆ, ಎಕ್ಸ್ಪರ್ಟ್ ಆಗಿದ್ದಾರೆ ಮೊಬೈಲ್ ಅಲ್ಲಿ. ಏಯ್ಟಿ ಇಯರ್ಸ್ ಅಲ್ಲಿ ಮೊಬೈಲ್ ಆಪರೇಟ್ ಮಾಡುವುದನ್ನ ಚೆನ್ನಾಗಿ ಅವರು ಕಲಿತಿದ್ದಾರೆ. ಫೋರ್ಸ್ ಆದಾಗ ನಾವು ಕಲೀಲೇಬೇಕು. ಆದ್ರಿಂದ ಈ ಎ ಐನ ಬಗ್ಗೆ ಸ್ವಲ್ಪ ನಿಮ್ಮ ಗಮನವಿರಲಿ. ಮೂರನೇ ಪಾಯಿಂಟ್, ಪೇರೆಂಟ್ಸ್ಗೆ ಮತ್ತೊಮ್ಮೆ ಹೇಳ್ತೇನೆ, there is a gap between children and parents. That is what I have realized. That is what I have realized while addressing parents teacher meeting ಕಾಲೇಜಲ್ಲಿ, ಸ್ಕೂಲಲ್ಲಿ. ತುಂಬಾನೇ ಗ್ಯಾಪ್ ಇದೆ. ಇದಕ್ಕೆ ದೊಡ್ಡ ಪ್ರಾಬ್ಲಮ್ ಅಂದ್ರೆ ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಈ ಚಿಲ್ಡ್ರನ್ ಯೂತ್ಗೆ ಒಂದು ಸಪರೇಟ್ ಸೆಮಿನಾರ್ ಆರ್ಗನೈಸ್ ಮಾಡ್ತಾರೆ, ಪೇರೆಂಟ್ಸ್ಗೆ ಸಪರೇಟ್ ಮಾಡ್ತಾರೆ. ಇವರ ಪ್ರಾಬ್ಲಮ್ ಅವರಿಗೆ ಗೊತ್ತಿಲ್ಲ, ಅವರ ಪ್ರಾಬ್ಲಮ್ ಇವರಿಗೆ ಗೊತ್ತಿಲ್ಲ. ಸೊ ನನ್ನ ಲಯನ್ಸ್ ಕ್ಲಬ್ ಅಲ್ಲಿ ಒಂದು ಕಳಕಳಿಯ ವಿನಂತಿ, ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಾ ಸರ್, ಎಲ್ಲ ವಿಧ ಬ್ಲಡ್ ಡೊನೇಷನ್ ಇರಲಿ, ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತೀರಾ. ಮುಂದಿನ ದಿನಗಳಲ್ಲಿ ವರ್ಷದಲ್ಲಿ ಒಂದೆರಡು ಸೆಮಿನಾರ್, ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಗ್ಗೆ ಮತ್ತು ಒಂದು ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸ್ ಅಥವಾ ಯಂಗ್ಸ್ಟರ್ ಜೊತೆ ಸೇರಿ ವರ್ಷಕ್ಕೆ ಒಂದಾದರೂ ನೀವು ಸೆಮಿನಾರ್ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ಸ್ ಅನ್ನ ನಾವು ಸಾಲ್ವ್ ಮಾಡಬಹುದು, ತುಂಬಾ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಬಹುದು. ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಮಾತ್ರ. ಸೊ ಈ ಲೆವೆಲ್ ಅಲ್ಲಿ.